ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 80 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು ಅಧ್ಯಾಯದ ಮೇಲೆ ಮುಂದುವರೆದ ಭಾಗದಲ್ಲಿ 9ನೇ ಪ್ರಶ್ನೆಯನ್ನು ನಾವೀಗ ಚರ್ಚೆ ಮಾಡಬೇಕು. ಪ್ರಶ್ನೆಯನ್ನು ಗಮನಿಸ್ರಿ ಎಲ್ಲರೂ, ಏನು ಬಂದಿದೆ ಅಂತ ನೋಡ್ರಿ. 28 ಸೆಂಟಿಮೀಟರ್ ವ್ಯಾಸ ಹೊಂದಿರತಕ್ಕಂಥ ಒಂದು ಅರ್ಧಗೋಳ ಇದೆ. ಇದರದ್ದು ವ್ಯಾಸ ಅರ್ಧಗೋಳ ಇದೆ. ಇದರದ್ದು ವ್ಯಾಸ ಎಷ್ಟಿದೆ? 28 ಸೆಂಟಿಮೀಟರ್ ವ್ಯಾಸ ಕೊಡ್ತಾನೆ. ಅರ್ಧಗೋಳದ ವ್ಯಾಸ 28 ಸೆಂಟಿಮೀಟರ್ ಇದೆ. ನೀನು ದಯವಿಟ್ಟು ಎದ್ದು ಕ್ಲಾಸ್ ರೂಮ್ಗೆ ಹೋಗಮ್ಮ, ಎದ್ದು ನೀ ಕ್ಲಾಸ್ ರೂಮ್ಗೆ ಹೋಗ್ಬಿಡು. 28 ಸೆಂಟಿಮೀಟರ್ ವ್ಯಾಸ ಇರ್ತಕ್ಕಂಥ ಒಂದು ಅರ್ಧಗೋಳ ಇದೆ. ಇದನ್ನು ಕರಗಿಸಿ ಒಂದೇ ಸಮನಾದ ಇದನ್ನು ಕರಗಿಸಿದಾರೆ. ಈ ಅರ್ಧ ಗೋಳವನ್ನು ಏನು ಮಾಡಿದಾರ? ಕರಗಿಸಿದಾರ. ಇದನ್ನು ಕರಗಿಸಿ ಒಂದೇ ಸಮನಾದ 14 ಸೆಂಟಿಮೀಟರ್ ವ್ಯಾಸ ಹಾಗೂ 8 ಸೆಂಟಿಮೀಟರ್ ಎತ್ತರ ಹೊಂದಿರತಕ್ಕಂಥ ಸಮನಾದ ಶಂಕುಗಳನ್ನಾಗಿ ಪರಿವರ್ತಿಸಿದ್ದಾರೆ. ಶಂಕು ಇಲ್ಲಿ ಶಂಕುವಾಗಿ ಪರಿವರ್ತಿಸಿದ್ದಾರೆ. ಇಲ್ಲೇನು ಪರಿವರ್ತನೆ ಮಾಡಿದಾರಲ್ಲ, ಈ ಶಂಕು ಐತಲ್ಲ, ಅದರದ ವ್ಯಾಸ ಎಷ್ಟಿದೆ ಅಂದ್ರೆ 14 ಸೆಂಟಿಮೀಟರ್ ಇದೆ. ಈ ಶಂಕುವಿನ ವ್ಯಾಸ ಎಷ್ಟಿದೆ? 14 ಸೆಂಟಿಮೀಟರ್. 14 ಸೆಂಟಿಮೀಟರ್ ವ್ಯಾಸ ಹಾಗೂ 8 ಸೆಂಟಿಮೀಟರ್ ಎತ್ತರ, 8 ಸೆಂಟಿಮೀಟರ್ ಎತ್ತರ, 8 ಸೆಂಟಿಮೀಟರ್ ಎತ್ತರ. ಇಂಥವು ಶಂಕುಗಳನ್ನಾಗಿ ಪರಿವರ್ತಿಸಿದ್ದಾರೆ. ಹೀಗೆ ಪರಿವರ್ತಿಸಲಾದ ಶಂಕುಗಳ ಸಂಖ್ಯೆ ಎಷ್ಟು ಅನ್ನೋದು ಪ್ರಶ್ನೆ ಐತಿ. ಇಲ್ಲಿ ಎಷ್ಟು ಸಂಖ್ಯೆಯ ಶಂಕುಗಳನ್ನ ತಯಾರು ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ, ಎನ್ ಅಂತ ತಗೋತೇನೆ ನಾನು. ಅಂದ್ರ ಈ ಅರ್ಧಗೋಳದ ಘನಫಲ ಇಲ್ಲಿ ನೋಡ್ರಿ, ಇದ್ರ V1 ಅಂತ ತಗೊಂಡ್ರ, ಈ ಶಂಕುವಿನ ಘನಫಲವನ್ನು ನೀವು V2 ತಗೊಂಡ್ರಂದ್ರ, ಇಲ್ಲಿ ದತ್ತಾಂಶದಂತೆ ನಮ್ಗೆ ಒಂದು ಲಿಂಕ್ ಏನು ತಗೋತೀವಿ ಅಂದ್ರೆ, ಯಾವಾಗಲೂ ಗೊತ್ತಿರಲಿ ನಿಮ್ಗೆ, ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಆಕೃತಿ ಘನಾಕೃತಿ ಬದಲಾದಾಗ ಬದಲಾವಣೆ ಆಗದೇ ಇರತಕ್ಕಂಥ ಅಂಶ ಅಂದ್ರೆ ಘನಫಲ ಬದಲಾಗೋದಿಲ್ಲ. ಇಲ್ಲಿ ಕರಗಿಸಿದಾರ, ಎಷ್ಟೋ ಸಂಖ್ಯೆಯ ಶಂಕುಗಳನ್ನು ತಯಾರು ಮಾಡಿದಾರೆ, ಅವು ಅಷ್ಟೂ ಶಂಕುಗಳ ಘನಫಲ ಈ ಅರ್ಧಗೋಳದ ಘನಫಲಕ್ಕೆ ಸಮ ಇರಬೇಕು. ಅಂದ್ರೆ V1 is equal to N into ಏನಾಗಿರ್ಬೇಕು? V2 ಆಗಿರಬೇಕು ಅನ್ನೋದನ್ನ ನೀವು ಮನಸ್ಸಿನಲ್ಲಿ ತಗೋಬೇಕು. V1 ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂಗ ಈ ಥರದ್ದು ನೋಡ್ರಿ, ತ್ರಿಜ್ಯ ಇದನ್ನು R1 ಅನ್ನು, R1 ಎಷ್ಟಾಕತಿ? 28ರ ಅರ್ಧ ಅಂದ್ರೆ ಎಷ್ಟಾತು? 14 ಸೆಂಟಿಮೀಟರ್. ಇದಕ್ಕೆ ಸಂಬಂಧಪಟ್ಟಂಗೆ ದತ್ತಾಂಶ ನೋಡ್ರಿ, ಇದು ಎತ್ತರ, ಇದು ತ್ರಿಜ್ಯ, ಇದನ್ನ R2 ಅನ್ನೋನು. R2 equal to 14ರ ಅರ್ಧ ಅಂದ್ರೆ ಎಷ್ಟಾತು? 7 ಸೆಂಟಿಮೀಟರ್. ಇದು ನಿಮಗೆ ಏನಾಕತಿ? ಎತ್ತರ ಹೆಚ್ಚಕ್ಕೆ ಸಮ ಆಗ್ತೈತಿ. ಸರಿ, ಇಲ್ಲಿ ಸೂತ್ರ ಹಾಕೋಣ. ಇದು ಮೊದಲನೇ V1 ಅಂದ್ರೆ ಏನದು? ಅರ್ಧ ಗೋಳದ ಘನಫಲ 2/3 pi R1 to the power 3.
ಅರ್ಧಗೋಳದ ಘನಫಲವನ್ನು ಬರೆದೆ ನಾನು. ಇನ್ನು ಎನ್ ಇಂಟು ಎನ್ ಸಂಖ್ಯೆ ಎಷ್ಟು ಸಂಖ್ಯೆ ಗೊತ್ತಿಲ್ಲ, ಎನ್ ಇಂಟು ಇಡ್ತೀನಿ. V2 ಶಂಕುವಿನ ಘನಫಲ. ಶಂಕುವಿನ ಘನಫಲಕ್ಕೆ ಸೂತ್ರ ಏನು? 1/3 pi r square h. ಇಲ್ಲಿ r2 square into h ಇಟ್ಟು, r2 square into h ಇಡು. ನೇರವಾಗಿ ಹೊಡೆದಾಕ್ತಕ್ಕಂಥ ಅಂಶಗಳೇನಿದೆ? 3 3 ಹೊಡೆದಾಕ್ತೀರಿ, ಪೈ ಮತ್ತು ಪೈ ಹೊಡೆದಾಕ್ತೀರಿ. ಉಳಿತೇನು? ಇಲ್ಲಿ 2 ಉಳಿತು. R1 ಬೆಲೆ 14 ಇದೆ, 14 ಇದೆ. 3 ಸಲ ಬರೀರಿ, ಘಾತ 3 ಇರೋದ್ರಿಂದ. 14 ಗುಂಡ್ಲೆ 14 ಗುಂಡ್ಲೆ 14. ಇನ್ನು ಎನ್ ಇರಲಿ ಹಂಗ. R2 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 ಅಂದ್ರೆ ಏನೈತೆ ನೋಡ್ರಲ್ಲಿ, 7 ಇದೆ. 7 ಗುಂಡ್ಲೆ ಎಷ್ಟು? 7 ಇಂಟು ಎತ್ತರ, ಎತ್ತರನೂ ಕೊಟ್ಟಿದಾರ, ಎಷ್ಟಿದೆ? 8 ಇದೆ. ಇನ್ನು ಇದಕ್ಕೆ ಏನು ಬಿಡಿಸ್ಕೊಂಡ್ರೆ ನಿಮ್ಗೆ ಅಂಥವು ಎಷ್ಟು ಆಗ್ತಾವ ಅನ್ನೋದು ಲೆಕ್ಕ ಸಿಕ್ಕ ಬಿಡ್ತದೆ. 2 ಗುಂಡ್ಲೆ 14 ಗುಂಡ್ಲೆ 14 ಗುಂಡ್ಲೆ 14, ಅದೆಲ್ಲ ಗುಣಲಬ್ಧ ಐತ್ಲೆ ಈ ಕಡೆ ತೊಗೊಂಬಿಡ್ರಿ. 7 ಗುಂಡ್ಲೆ 7 ಗುಂಡ್ಲೆ 8 ಈಕ್ವಲ್ ಟು ಎಷ್ಟು? ಎನ್ ಆಕೈತಿ. 7 ಒಂದ್ಲೆ 7 ಎರಡ್ಲೆ, ಇಲ್ಲಿ 7 ಒಂದ್ಲೆ 7 ಎರಡ್ಲೆ, 2 ಒಂದ್ಲೆ 2 ನಾಲ್ಕಲೆ, ಈ 4 ಮತ್ತು ಈ 2 2 ಹೊಡೆದಾಗ 2 ಗುಂಡ್ಲೆ 2 ಅಂದ್ರೆ ಎಷ್ಟಾಕತ್ತದ? 4 ಆಗ್ತತಿ ಅಂತಕ್ಕಂಥದ್ದನ್ನು ನೋಡ್ತೀವಿ. ನಿಮಗೆ ಇಲ್ಲಿ ಎನ್ ಈಕ್ವಲ್ ಟು ಏನದು? ಶಂಕುಗಳ ಸಂಖ್ಯೆ. ಇಲ್ಲಿ ಮತ್ತೇನು ಉಳಿಲಿ, ಎಲ್ಲ ಕ್ಯಾನ್ಸಲ್ ಆಗೈತಿ. ಎಷ್ಟು ಬಂತು? 14. ಅರ್ಥ ಆಯ್ತಾ? ಮುಂದಿನ ಪ್ರಶ್ನೆ ಏನು ಗಮನಿಸ್ರಿ ಎಲ್ರು, ಏನಿದೆ ಅಂತ ನೋಡ್ರಿ. ಸಿಲಿಂಡರ್ ಆಕೃತಿಯಲ್ಲಿ ಇರ್ತಕ್ಕಂಥ ಒಂದು ಟೆಂಟ್ ಅದ, ಸರ್ಕಸ್ ಟೆಂಟ್ ಅದ. ಅದರ ಎತ್ತರ 4 ಸೆಂಟಿಮೀಟರ್ ಮತ್ತು ಸಿಲಿಂಡರ್ನ ಮೇಲ್ಭಾಗವು ಶಂಕುವಿನ ಆಕಾರದಲ್ಲಿದೆ. ಸಿಲಿಂಡರ್ನ ಆಕೃತಿಯಲ್ಲಿರುವ ಒಂದು ಸರ್ಕಸ್ ಟೆಂಟ್ನ ಎತ್ತರ 4 ಮೀಟರ್ ಮತ್ತು ಸಿಲಿಂಡರ್ನ ಮೇಲ್ಭಾಗವು ಶಂಕುವಿನ ಆಕೃತಿಯಲ್ಲಿದೆ. ಈ ರೀತಿ ಕೆಳಗೇನದ ನಿಮಗ ಸಿಲಿಂಡರ್ ಆಕಾರದಾಗ ಬೇಸದ, ಅದ ಮೇಲ್ಭಾಗದ ಹೆಂಗೈತಿ ಹಿಂಗ ಶಂಕುವಿನ ಆಕಾರದಾಗ ಇಲ್ಲಿ ಟೆಂಟನ್ನು ಹಾಕ್ಲಾಗೈತಿ. ಟೆಂಟಿನ ವ್ಯಾಸ 105 ಮೀಟರ್. ಇದ್ರ ವ್ಯಾಸ ಎಷ್ಟೈತೆ ಅಂದ್ರೆ 105 ಮೀಟರ್. ಅಂದ್ರೆ 105 ಡಿವೈಡೆಡ್ ಬೈ 2 ತ್ರಿಜ್ಯ ಆಗ್ತೈತೆ. ಶಂಕುಕ ಸಿಲಿಂಡರ್ ಆಕಾರದ ಟೆಂಟ್ ಎರಡೂ ಕುನ. ಶಂಕುವಿನ ಭಾಗದ ಓರೆ ಎತ್ತರ 80 ಮೀಟರ್. ಶಂಕುವಿನ ಭಾಗ ಐತ್ಲೆ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲಿ ಕೊಟ್ಟು 80 ಮೀಟರ್ ಓರೆ ಎತ್ತರ ಕೊಟ್ಟಿದ್ದಾರೆ. ಆದರೆ ಟೆಂಟನ್ನು ತಯಾರಿಸಲು ಬೇಕಾದ ತಾಡ್ಪತ್ರಿ ಒಟ್ಟು ವಿಸ್ತೀರ್ಣ ಕಂಡುಹಿಡಿಬೇಕು.
ಅಗಲ 1.5 ಮೀಟರ್ ಇದ್ರೆ 15 ರೂಪಾಯಿ ಪ್ರತಿ ಮೀಟರ್ ನಂಗೆ ಆ ತಾಡ್ಪತ್ರಿ ತೊಗೊಳಕ್ಕೆ ಖರ್ಚು ಎಷ್ಟಾಗ್ತತಿ? ಇದು ಒಂದು ಲಾಜಿಕಲ್ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಕ್ವಶನ್ ಐತಿ, ಚಂದ ಐತಿ ಕ್ವಶನ್ ಇದು. ಹಿಂದಕ್ಕೆ ಈ ಪ್ರಕಾರ ಬರದೇ ಇರ್ಬೋದು, ಇಲ್ಲಿ ಇದನ್ನು ಗಮನಿಸಿ ಅರ್ಥ ಮಾಡ್ಕೊಳ್ರಿ. ಮೊದಲನೇ ಕೆಲಸ ಏನು ಮಾಡೋಣ ಅಂದ್ರೆ ಟೆಂಟಿನ ವಿಸ್ತೀರ್ಣ ಕಂಡುಹಿಡಿಯೋಣ. ತಾಡ್ಪತ್ರಿ ವಿಸ್ತೀರ್ಣ ಅಂದ್ರೆ ಟೆಂಟಿನ ವಿಸ್ತೀರ್ಣ ಅಂದ್ರೆ ಏನೇನು ಲೆಕ್ಕಾಚಾರ ಮಾಡ್ಬೇಕು ನೀವು? ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ತೆಗಿಬೇಕು, ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ತೆಗಿಬೇಕು. ನೆಲಕ್ಕೆ ಹಾಕಿರ್ತಾರಂದ್ರೆ ನೆಲದ ವಿಸ್ತೀರ್ಣ ತೆಗೆಯುವ ಅವಶ್ಯಕತೆ ಇಲ್ಲ. ಮತ್ತು ತಾಡ್ಪತ್ರಿ ಬಾಜುಕ್ ಸಿಲಿಂಡರ್ ಆಕಾರದಾಗ ತಗೋಬೇಕು, ಮತ್ತು ಇನ್ನೊಂದೇನು ಶಂಕುವಿನ ಆಕಾರದಾಗ ತಗೋಬೇಕು. ಇಷ್ಟು ಮೊದಲನೇ ಹಂತದಲ್ಲಿ ಲೆಕ್ಕಾಚಾರವನ್ನು ಮಾಡ್ಕೊಳ್ಳೋಣ. ಸರಿ, ಟೆಂಟಿನ ಮೇಲ್ಮೈ ವಿಸ್ತೀರ್ಣ ಅಂತ ಎಲ್ಲರೂ ಬರೀರಿ. ಟೆಂಟ್ನ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಟೆಂಟಿನ ಮೇಲ್ಮೈ ವಿಸ್ತೀರ್ಣ, ಮೇಲ್ಮೈ ವಿಸ್ತೀರ್ಣ, ಟೆಂಟಿನ ಮೇಲ್ಮೈ ವಿಸ್ತೀರ್ಣ is equal to ಟೆಂಟಿನ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಸಿಲಿಂಡರ್ನ ಭಾಗದ ವಿಸ್ತೀರ್ಣ, ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಇವಕ್ಕೆ ಸೂತ್ರಗಳನ್ನು ಬರ್ಕೋರಿ. ಇದು ನಿಮಗೆ ತಾಡ್ಪತ್ರಿ ಎಷ್ಟು ಬೇಕಾಕೈತೆ ಅನ್ನೋದು ಅದರ ವಿಸ್ತೀರ್ಣ ಸಿಗ್ತದೆ. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ಸೂತ್ರ ಏನು? 2 pi r into h. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ಸೂತ್ರ ಏನು? ಪೈ ಆರ್ ಎಲ್ ಅಂತಕ್ಕಂಥದ್ದನ್ನು ನೋಡ್ತೀವಿ. ಪೈ ಎರಡಕ್ಕೂ ಸೇಮ, ತ್ರಿಜ್ಯನೂ ಸೇಮ್ ಐತಿ. ಕಾಮನ್ ತೆಗೀರಿ, ಇಲ್ಲಿ 2h ಉಳೀತು. ಪೈ ಆರ್ ತೆಗೆದ್ರ ಮೇಲೆ ಇಲ್ಲಿ ಎಷ್ಟು ಉಳಿತು ನೋಡ್ರಿ, ಎಲ್ ಉಳಿತು. ಪೈ ಅಂದರೆ 22 ಏಳಾಂಶ. ತ್ರಿಜ್ಯದ ಬೆಲೆ 105 ಬಾಗಿಲೆ 2 ಹಾಕೋಣದು, ವ್ಯಾಸ ಐತದ 105 divided by 2 into 2h. ಎತ್ತರ ಯಾವುದ್ರ ಎತ್ತರ ತಗೋಬೇಕು? ಸಿಲಿಂಡರ್ನ ಎತ್ತರ ತಗೋಬೇಕು. ಸಿಲಿಂಡರ್ನ ಎತ್ತರ ಕೊಟ್ಟಾರಲ್ಲ, ಒಂದು ಸರ್ಕಸ್ ಟೆಂಟ್ನ ಎತ್ತರ 4 ಮೀಟರ್ ಮತ್ತು ಸಿಲಿಂಡರ್ನ ಮೇಲ್ಭಾಗವು ಶಂಕುವಿನ ಆಕಾರದಲ್ಲಿದೆ. ಓರೆ ಎತ್ತರ ಐತಿ. ಇದ್ರದ್ದು ಎತ್ತರ ಬೇಕನ್ನ ನೋಡ್ರಿ ನಿಮ್ಗೆ. ಇಲ್ಲಿ ಒಂದು ಲೆಕ್ಕಾಚಾರ ಮಾಡ್ಕೋಬೇಕು ನಾವು. ಸಿಲಿಂಡರ್ನ ಎತ್ತರನಲ್ಲ, ಅದು 4 ಕೊಟ್ಟಿದ್ದು, 4 ಮೀಟರ್ ಕೊಟ್ಟಿದ್ದಾರೆ.
ನೋಡ್ರಿ, ಸಿಲಿಂಡರ್ ಆಕೃತಿಯಲ್ಲಿ ಒಂದು ಸರ್ಕಸ್ ಟೆಂಟ್ನ, ಸಿಲಿಂಡರ್ನ ಆಕೃತಿಯಲ್ಲಿರುವ ಒಂದು ಸರ್ಕಸ್ ಟೆಂಟ್ನ ಎತ್ತರ 4, ಸಿಲಿಂಡರ್ದಷ್ಟು ಅದು 4 ಮೀಟರ್ ಎತ್ತರ. ಹೆಚ್ಚು ತಗೋರೋದು ನೇರವಾಗಿ 4 ಮೀಟರ್. ಓರೆ ಎತ್ತರ ಎಷ್ಟೈತೆ ಆ ಶಂಕುವಿನ ಭಾಗದ? 80 ಐತಿ, 80 ಹಾಕಿ. 2 ಒಂದ್ಲೆ 2 11ಲೆ, 7 ಒಂದ್ಲೆ 7, 7 ಐದ್ಲೆ 35, 11 ಮತ್ತು 15 ಗುಣಸ್ರಿ ಇಲ್ಲಿ ಇಡೋನು. 15 ಹತ್ತಲೆ 150 ಮತ್ತು 15 ಅಂದ್ರೆ 165 ಆತ ನೋಡ್ರಿ. ಇದು 2 4 8 ಪ್ಲಸ್ 80, 165 ಇಂಟು 88 ಮಾಡ್ಬೇಕು. 165 ಇಂಟು 88 ಮಾಡಿದ್ರಿ ಅಂದ್ರೆ ಎಷ್ಟಾಕತಿ ನೋಡ್ರಿ. 14520, 14520 ಮೀಟರ್ದಾಗ ಇದ್ದಂಗೆ ಅದಾವ ಇವು, ಚದರ ಮೀಟರ್ ಬರ್ರಿ. ಇದು ವಿಸ್ತೀರ್ಣ ಇದು. ಆದ್ದರಿಂದ ಟೆಂಟನ್ನು ತಯಾರಿಸಲು ಬೇಕಾಗುವ, ಟೆಂಟನ್ನು ತಯಾರಿಸಲು ಅಥವಾ ಟೆಂಟ್ ತಯಾರಿಸಲು ಬೇಕಾಗುವ, ಟೆಂಟ್ ತಯಾರಿಸಲು ಬೇಕಾಗುವ ತಾಡಪತ್ರಿಯ ವಿಸ್ತೀರ್ಣ ಈಕ್ವಲ್ ಟು, ತಾಡಪತ್ರಿಯ ವಿಸ್ತೀರ್ಣ ಈಕ್ವಲ್ ಟು ಈ ಬೆಲೆ ಬರಿಬೇಕು, ಇಲ್ಲಿ ಬಂತಲ್ಲ ಈಗ ತಾನೆ 14520, 14520 ಚದರ್ ಮೀಟರ್. ಇನ್ನು ಪ್ರಶ್ನೆಯನ್ನು ಗಮನಿಸ್ರಿ. ತಾಡಪತ್ರಿ ಅಗಲ ಎಷ್ಟೈತಿ? 1.5 ಮೀಟರ್ ಇರುವಂಗ ಲಕ್ಷ ಕೊಡಬೇಕು. ಅದಕ್ಕೇನು ತಾಡಪತ್ರಿ ಐತಲ್ಲ, ಆ ತಾಡಪತ್ರಿ ಅಗಲ ಎಷ್ಟೈತಿ ಅಂದ್ರೆ 1.5 ಮೀಟರ್ ಐತಿ. ಈ ಉದ್ದ ಗೊತ್ತಿಲ್ಲ ನಮಗೆ, ಇದನ್ನ ಕಂಡುಹಿಡಿಬೇಕಾಗೈತಿ. ಅಗಲ ಎಷ್ಟೈತಿ? 1.5 ಮೀಟರ್ ಐತಿ. ಇದು ನಮಗೆ ಬಿ. ಈ ಉದ್ದ ಅಗಲ ಎರಡು ಗುಣಿಸಿದ್ರೆ 14520 ಚದರ ಮೀಟರ್ ಸರಿ ಹೋಗ್ಬೇಕು. ನೀವು ತಾಡಪತ್ರಿ ಇನ್ನು ಏನು ನಗೈತಲ್ಲ, ಅದು ಇನ್ನು ಅಂಗಡಿ ಒಳಗೆ ಇಟ್ಟಿರ್ತಾರಲ್ಲ, ಹಿಂಗೆ ಸುತ್ತ ರೋಲ್ ಮಾಡಿ ಇಟ್ಟಿರ್ತಾರೆ ನೋಡ್ರಿ, ಅದ್ರದ್ದು ಉದ್ದನೂ ಇರ್ತೈತಿ, ಹಿಂಗೆ ಅಗಲೂ ಇರ್ತೈತೆ. ಅದಕ್ಕೆ ಪನ್ನ ಅಂತ ಕರೀತಾರೆ ಈ ಗ್ರಾಮ್ಯ ಭಾಷೆ ಒಳಗೆ. 1.5 ಅಗಲ ಐತದ, ಹಿಂಗೆ ಉದ್ದ ಎಷ್ಟೈತಿ, ಎಷ್ಟು ಇರ್ಬೇಕಂತ ಕೇಳಿದಾನೆ ಇಲ್ಲಿ ಪ್ರಶ್ನೆ ಕೇಳಿದ್ದ ಅದೇ. ತಾಡಪತ್ರಿ ಅಗಲ 1.5 ಮೀಟರ್ ಇರುವಂತೆ ಪ್ರತಿ 15 ಮೀಟರ್ ಅಂತೆ ಇರುವಂತೆ 15 ರೂಪಾಯಿ ಪ್ರತಿ ಮೀಟರ್ ಅಂತೆ ತಗುಲು ವೆಚ್ಚ ಕಂಡುಹಿಡಿ ಅಂದ. ಅಂದ್ರೆ ನಮಗೆ 15 ರೂಪಾಯಿ ಪ್ರತಿ ಮೀಟರ್ ಐತಿ ಅಂದ್ರೆ ಉದ್ದ ಗೊತ್ತಬೇಕಲ್ಲ, ಉದ್ದ ಗೊತ್ರ ಇಂಟು 15 ಮಾಡಿದ್ರೆ ನಿಮ್ಗೆ ರೊಕ್ಕ ಎಷ್ಟು ಆಕತಿ, ಅದನ್ನ ತಾಡಪತ್ರಿ ತಗೊಳಕ್ಕೆ ಎಷ್ಟು ರೊಕ್ಕ ಬೇಕು ಅನ್ನೋದು ಗೊತ್ತಾಗ್ತತಿ. ಅದಕ್ಕೆ ಏನು ಮಾಡೋಣ, ಮೊದಲ ಈಗ 14520 ಐತ್ಲ, ಇದು ವಿಸ್ತೀರ್ಣ ಐತ್ಲ, ಇದು ಉದ್ದ ಗುಂಡ್ಲೆ ಅಗಲಕ್ಕೆ ಸರಿ ಹೋಗ್ಬೇಕು, ಎಲ್ ಇಂಟು ಬಿಗೆ ಸರಿ ಹೋಗ್ಬೇಕು. ಎಲ್ ಇಂಟು ಬಿಗೆ ಯಾಕೆ ಸರಿ ಹೋಗ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. 14520 ಈಕ್ವಲ್ ಟು ಉದ್ದ ಗೊತ್ತಿಲ್ಲ ನನಗೆ, ಬಿ 1.5 ಬರಿತೀನಿ ಅಂದರೆ L equal to 14520 divided by 1.5 ಅಂದ್ರೆ 14520, ಒಂದು ದಶಮಾಂಶ ಮುಂದೆ ತಗೋರಿ, ಅಂದ್ರೆ ಮತ್ತೊಂದು 0 ಇಡ್ರಿ, ಡಿವೈಡೆಡ್ ಬೈ 15. ಇದನ್ನು ಕ್ಯಾನ್ಸಲೇಷನ್ ಮಾಡ್ಕೋಬೇಕು ನಾವು. ಇದನ್ನು ಕ್ಯಾನ್ಸಲೇಷನ್ ಮಾಡಿದ್ರೆ 9680 ಮೀಟರ್ ಬರ್ತೈತಿ. ಕ್ಯಾನ್ಸಲೇಷನ್ ಮಾಡಿ ನೋಡ್ರಿ, 9680 ಮೀಟರ್ ಬಂತು. ಅಂದ್ರೆ ಉದ್ದ ಸಿಕ್ತು. 1 ಮೀಟರ್ ಉದ್ದದ ತಾಡಪತ್ರಿಯ ಬೆಲೆ ಎಷ್ಟೈತಿ? ರೂಪಾಯಿ 15, 15 ರುಪೀಸ್ ಪರ್ ಮೀಟರ್. ನೋಡಿ, 15 ರುಪೀಸ್ ಪರ್ ಮೀಟರ್. ಇದನ್ನು ರೀಡ್ ಮಾಡ್ಬೇಕು. 15 ರೂಪಾಯಿ 1 ಮೀಟರ್ಗೆ ಐತಿ. ಅಂದ್ರೆ ಎಷ್ಟು ಮೀಟರ್ ಬೇಕಾಗೈತೆ ನಮ್ಗೆ? 9680 ಮೀಟರ್ ಬೇಕಾಗೈತಿ. ಉದ್ದದ ತಾಡಪತ್ರಿಯ ಬೆಲೆ ಈಕ್ವಲ್ ಟು 15 ಗುಂಡ್ಲೆ 9680 ಮಾಡ್ರಿ. ನಿಮಗೆ ವೆಚ್ಚ ಎಷ್ಟು ಅಂತಕ್ಕಂಥದ್ದು ಬರ್ತದ. ಅದು 14,000, ಸಾರಿ, 1,45,200, 145200, 145200 ರೂಪಾಯಿ ಬರ್ತದೆ. ಅರ್ಥ ಆಯ್ತಾ? ವೆರಿ ಇಂಟ್ರೆಸ್ಟಿಂಗ್ ಪ್ರಾಬ್ಲಮ್. ಅರ್ಥ ಮಾಡ್ಕೊಳ್ತಕ್ಕಂಥದ್ದು ವಿಭಿನ್ನವಾಗಿರ್ತಕ್ಕಂಥ ಪ್ರಶ್ನೆ ಇದೆ. ಮತ್ತೇನೇ ಡೌಟ್ ಬಂದ್ರೆ ಕೇಳ್ರಿ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಮುಂದಿನ ಪ್ರಶ್ನೆ ನೋಡ್ರಿ, 11ನೇ ಪ್ರಶ್ನೆ. 1.4 ಸೆಂಟಿಮೀಟರ್ ವ್ಯಾಸವುಳ್ಳ ಗೋಲಿಗಳನ್ನು ಸ್ವಲ್ಪ ನೀರನ್ನು ಹೊಂದಿರತಕ್ಕಂಥ ಒಂದು ಬೀಕರ್ದಾಗ ಹಾಕಿದ್ದಾರೆ ಮತ್ತು ಅವು ಸಂಪೂರ್ಣವಾಗಿ ಮುಳುಗುವೆ. ಸಂಪೂರ್ಣವಾಗಿ ಏನಾಗಿದಾವ? ಮುಳುಗಿದಾವ. ಬೀಕರ್ನ ವ್ಯಾಸ 7 ಸೆಂಟಿಮೀಟರ್ ಆಗಿರುವ ಬೀಕರ್ನಲ್ಲಿರುವ ನೀರು 5.6 ಸೆಂಟಿಮೀಟರ್ನಷ್ಟು ಎತ್ತರಕ್ಕೆ ಏರಿದರೆ ಬೀಕರ್ಗೆ ಹಾಕಿರುವ ಗೋಲಿಗಳ ಸಂಖ್ಯೆ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇದು ಕೂಡ ಸ್ವಲ್ಪ ವಿಭಿನ್ನ ಪ್ರಶ್ನೆ ಇದೆ. ನಿಮ್ಮ ತಾರ್ಕಿಕ ಸಾಮರ್ಥ್ಯವನ್ನು ಒರೆಗಲ್ಲಿಗೆ ಹಚ್ಚತಕ್ಕಂತಹ ಪ್ರಶ್ನೆ ಇದೆ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಲೆಕ್ಕಾಚಾರ ಕಠಿಣ ಇಲ್ಲ, ಅದರ ಆರಂಭಿಕ ಅರ್ಥ, ಸಮಸ್ಯೆಯ ಒಂದು ಸ್ವಭಾವ ನಿಮ್ಗೆ ಅರ್ಥ ಆಗಬೇಕು. ಗೋಲಿ ಅದ, ಇಂಥವು ಗೋಲಿ ಅದಾವ. ಈ ಗೋಲಿ ಏನದಾವಲ್ಲ, 1.4 ಇದು ವ್ಯಾಸ ಎಷ್ಟದ? 1.4 ಸೆಂಟಿಮೀಟರ್ ವ್ಯಾಸ ಇರ್ತಕ್ಕಂಥ ಗೋಲಿ ಅದಾವ. ಇಂಥವು ಗೋಲಿಗಳನ್ನು ಸ್ವಲ್ಪ ನೀರು ತುಂಬೈತೆ ಅದ್ರಾಗ. ಒಂದು ಬೀಕರ್ ಐತಿ, ಅದ್ರಾಗ ಮೊದಲು ಪೂರ್ಣ ತುಂಬಿಲ್ಲ ಅದ, ಸ್ವಲ್ಪ ನೀರು ತುಂಬಿರ್ತಕ್ಕಂಥ ಬೀಕರ್ ಐತಿ. ಈ ಬೀಕರ್ದೊಳಗೆ ಏನು ಮಾಡಿದಾರೆ ಅಂದ್ರೆ ಈ ಗೋಲಿಗಳನ್ನು ಹಾಕಿದ್ದಾರೆ. ಇದೇನು ಗೋಲಿ ಐತಲ್ಲ, 1.4 ಸೆಂಟಿಮೀಟರ್ ವ್ಯಾಸ ಇರ್ತಕ್ಕಂಥ ಗೋಲಿಗಳನ್ನು ಇದ್ರಾಗ ಮೊದಲ ಸ್ವಲ್ಪ ನೀರೈತಿ, ಸ್ವಲ್ಪ ನೀರು ತುಂಬೈತಿ, ಅಲ್ಪ ಸ್ವಲ್ಪ ನೀರು ತುಂಬೈತಿ. ಇದ್ರೊಳಗೆ ಏನು ಮಾಡಿದ್ರು ಅಂದ್ರೆ ಈ ಗೋಲಿಗಳನ್ನು ಹಾಕಿದ್ದಾರೆ. ಎಷ್ಟು ಗೋಲಿಗಳನ್ನು ಹಾಕಿದ್ರು ಅನ್ನೋದು ನಂಗೆ ಗೊತ್ತಿಲ್ಲ. ಇಲ್ಲಿ ಗೋಲಿಗಳನ್ನು ಹಾಕಿದ್ರೆ ಹಿಂಗೆ ಗೋಲಿಗಳನ್ನು ಹಾಕನ ಈ ಗೋಲಿಗಳೆಲ್ಲ ಇಲ್ಲಿ ತನಕ ತುಂಬ್ಕೊಂಡು ತಿಳ್ಕೊಡ್ರಿ. ಆವಾಗ ಅಲ್ಲಿ ಇದ್ದಿರ್ತಕ್ಕಂಥ ಸ್ವಲ್ಪ ನೀರು ಇತ್ತಲ್ಲ, ಅದೇನಾಕತಿ ಮ್ಯಾಲ ಬರ್ತೈತಿ. ಹಿಂಗೆ ನೀರು ಮ್ಯಾಲ ಬರ್ಬೇಕಲ್ಲ, ಗೋಲಿ ಹಾಕನ ಕಾಗಿ ಕತಿ ಕೇಳಿದಿರಲ್ಲ, ಸರಿನಾ? ಇದೇನಾಯ್ತು, ನೀರು ಹಿಂಗೆ ಮ್ಯಾಲ ಬಂತು. ಈ ನೀರಿನ ಎತ್ತರ ಕೊಟ್ಟಿದ್ದೆ ನಾವು.
ಬೀಕರ್ನ ವ್ಯಾಸ ಎಷ್ಟೈತೆ ಅಂದ್ರೆ 7 ಸೆಂಟಿಮೀಟರ್. ಇದ್ರ ವ್ಯಾಸ ಎಷ್ಟೈತಿ? 7 ಸೆಂಟಿಮೀಟರ್ ವ್ಯಾಸ ಐತಿ. ಅಂದ್ರೆ ಈ ಬೀಕರ್ದ ಇದ್ರದ್ದು ತ್ರಿಜ್ಯ ಇದು ಯಾವ ಆಕಾರದಾಗ ಐತಿ? ಸಿಲಿಂಡರ್ ಆಕಾರದಾಗ ಐತಿ. ಇದ್ರದ್ದಷ್ಟ ಇದಷ್ಟ ತಗೊಂಡ್ರೆ ಅಂದ್ರೆ ಆರ್ ಎಷ್ಟಾಯ್ತು? 7/2 ಸೆಂಟಿಮೀಟರ್ ಆಯ್ತು. ಇದೊಂದು ಮಾಹಿತಿ ಸಿಗ್ತೈತಿ ಇಲ್ಲಿ. ಬೀಕರ್ನಲ್ಲಿರುವ ನೀರು 5.6 ಸೆಂಟಿಮೀಟರ್ನಷ್ಟು ಎತ್ತರಕ್ಕೆ ಏರಿದರೆ ಈ ಎಚ್ ಎಷ್ಟಾಯ್ತು? 5.6 ಸೆಂಟಿಮೀಟರ್. ಇಲ್ಲ ನೋಡ್ರಿ, ಈ ನೀರೇನು ಹೊಂದೈತಲ್ಲ ಅದ, ಇದನ್ನಷ್ಟ ನಾವು ಪರಿಗಣಿಸ್ಬೇಕ. ಇದಷ್ಟ ಇದೊಂದು ಸಿಲಿಂಡರ್ ಆಕಾರದಾಗ ಬಂತು, ಸಿಲಿಂಡರ್ ಆಕಾರದಾಗ ಬಂತ. ಇದಕ್ಕೆ ತ್ರಿಜ್ಯ ಆರ್ ಈಕ್ವಲ್ ಟು 7/2 ಬಂತು. ಇದ್ರ ಎತ್ತರ ಎಚ್ ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ? 5.6 ಆಯಿತು, 5.6 ಸೆಂಟಿಮೀಟರ್ ಆಯಿತು. ಇದಿಷ್ಟು ನೀರು ಇಲ್ಲಿ ಬಂದೈತಿ. ಈ ನೀರಿನ ಘನಫಲ ಇಲ್ಲಿ ಎಷ್ಟು ಗೋಲಿ ಹಾಕಿರ್ತಿರಲ್ಲ ಅಷ್ಟು ಗೋಲಿಯ ಘನಫಲಕ್ಕೆ ಸಮ ಆಗ್ಬೇಕು. ಹಾಕಿರ್ತಕ್ಕಂಥ ಗೋಲಿಗಳ ಸಂಖ್ಯೆ ಕೇಳಿದಾನೆ, ಎನ್ ಸಂಖ್ಯೆ ಗೋಲಿಗಳನ್ನ ಹಾಕಿದ್ರೆ ಅಂತ ಕೊಡ್ರಿ. ಎನ್ ಇಂಟು ಒಂದು ಗೋಲಿಯ ಘನಫಲ, ಗೋಲಿಯ ಘನಫಲ ಯಾವುದಕ್ಕೆ ಸಮ ಆಗಬೇಕು? ಇಲ್ಲಿ ಗೋಲಿಗಳನ್ನು ಹಾಕುವುದರಿಂದ ಏನದು ನೀರಿನ ಸಿಲಿಂಡರ್ ಉಂಟಾಗೈತ್ಲ. ಇಲ್ಲಿ ಎಷ್ಟದು? 5.6 ಸೆಂಟಿಮೀಟರ್ ಎತ್ತರವಿರುವ ಸಿಲಿಂಡರಿನ ಘನಫಲಕ್ಕೆ ಸರಿ ಹೋಗಬೇಕು. ಎನ್ ಇಂಟು ಒಂದು ಗೋಲಿಯ ಘನಫಲ, ಒಂದು ಗೋಲಿಯ ಘನಫಲ 4/3 pi r cube equal to ಸಿಲಿಂಡರ್ನ ಘನಫಲ ಸೂತ್ರ ಏನು? ಪೈ ಆರ್ ಸ್ಕ್ವೇರ್ ಎಚ್. ತ್ರಿಜ್ಯ ಎರಡು ತುರ್ದು ಬೇರೆ ಬೇರೆ ಅದಾವ. 7/2 ಐತಿ, ಇದು 1.4 ಅರ್ಧ. ಇದ್ರದ್ದು ತ್ರಿಜ್ಯ ಮಾಡ್ಕೋಬೇಕು. 0 ಪಾಯಿಂಟ್ ಇದ್ರದ್ದು ತ್ರಿಜ್ಯ ಎಷ್ಟಾಯ್ತು? 0.7 ಸೆಂಟಿಮೀಟರ್ ಆಯ್ತು. 1.4 ಅರ್ಧ ಅಂದ್ರೆ 0.7 ಸೆಂಟಿಮೀಟರ್. ಇದಕ್ಕೆ ಇನ್ನು R1 ಬರೀರಿ, ಇನ್ನು R2 ಬರೀರಿ. ಸೇಮ್ ಬೆಲೆ ಹಾಕಕ್ಕೆ ಹತ್ತಾರೆ ನೀವು. R1 R2 ಇಟ್ಕೊಲಿಲ್ಲ ಅಂದ್ರೆ ಹಂಗನೂ ನಡಿತೈತಿ. ಇಲ್ಲೇ ಪೈ ಪೈ ಹೊಡೆದಾಕನು, ಪೈ ಪೈ ಹೊಡೆದಾಕನು ಏನಾಗ್ಬಿಡ್ತೈತಿ ನೋಡ್ರಿ. ಎನ್ ಹಂಗೆ ಇರಲಿ ಸದ್ಯಕ್ಕೆ, 4/3ನೂ ಹಂಗೆ ಇರಲಿ. ಇದ್ರ ತ್ರಿಜ್ಯ ಎಷ್ಟೈತಿ? 0.7 ಗೋಲಿದು ಅಂದ್ರೆ 7/10 into 7/10 into 7/10 equal to ಇದ್ರದ್ದು ತ್ರಿಜ್ಯ ಎಷ್ಟೈತಿ ನೋಡ್ರಿ, 7/2 ಐತಿ. 7/2 into 7/2 into ಎತ್ತರ ಎಷ್ಟೈತಿ? 3.5 ಐತಿ. ಅಂದ್ರೆ 35/10 ಹಾಕ್ರಿ. 3.5 ಎತ್ತರ ಐತಿ ಅದ್ರದ್ದು. ನೀರು ಡಿಸ್ಪ್ಲೇಸ್ ಆಗೈತಿಲ್ಲ, ಮ್ಯಾಲ ಬಂದೈತಿಲ್ಲ ಅದು. ಈಗ ಎನ್ ಈಕ್ವಲ್ ಟು ಬಿಡಿಸ್ಕೊಂಡ್ರೆ, ಎನ್ ಈಕ್ವಲ್ ಟು ಬಿಡಿಸ್ಕೊಂಡ್ರೆ 7/2 into 7/2 into 35 divided by 10 ಇಂಟು ಅದೆಲ್ಲ ಹೆಂಗಿದ್ದಂಗೆ ಬರ್ದಿನ ಬಲ್ಕಿಂದ ಇವು 4 ಬೆಲೆ ಅದಾವ ನೋಡ್ರಿ, 4 ಆ ಕಡೆ ಕಳಿಸ್ತೀನಿ. 4/3 ಇದ್ದದ್ದು 3/4 ಆಕತಿ, 7/10 ಇದ್ದದ್ದು 10/7 ಆಕತಿ, ಮತ್ತೊಂದು 10/7 ಆಕತಿ, ಇನ್ನೊಂದು 10/7 ಆಕತಿ. ಇನ್ನು ಇದನ್ನು ಸುಲಭೀಕರಣ ಮಾಡ್ತಕ್ಕಂಥ ಕೆಲಸ ಮಾಡ್ರಿ. ಏನೇನು ಕಟ್ಟಾಗ್ತಾವ ನೋಡ್ರಿ. ಈ 7 ಮತ್ತು ಈ 7 ಹೊಡೆದಾಕ್ರಿ, ಈ 7 7 ಹೊಡೆದಾಕ್ರಿ, ಆಮೇಲೆ ಈ 10 10 ಹೊಡೆದಾಕ್ರಿ, ಮತ್ತು 7 ಒಂದ್ಲೆ 7 ಐದ್ಲೆ 35, ಮತ್ತು 2 ಒಂದ್ಲೆ 2 ಐದ್ಲೆ, ಇಲ್ಲೊಂದು 2 ಐತಿ, 2 ಒಂದ್ಲೆ 2 ಐದ್ಲೆ. ಮುಂದೆ ಮತ್ತೇನು ಉಳಿತು ನೋಡ್ರಿ. ಆ 4 ಹೋಗಬೇಕು ನೋಡ್ರಿ, ಕಟ್ ಆಗಬೇಕದು. 4 ಕೂಡ ಕಟ್ ಆಕೈತಿ. 56/10 ಒಂದು ಬರ್ಬೇಕಲ್ಲ, ಯಾವುದೋ ಒಂದು ಎಲ್ಲೋ ಮಿಸ್ಟೇಕ್ ಆಗೈತೆ ನೋಡ್ರಿ. 56/10 ಯಾಕೆ ಬಂದಿಲ್ಲ? N into 4/3 into 7/10 into 7/10 into 7/10. ಎತ್ತರ ಎಷ್ಟೈತೆ ಅದು? 56/10, 35 1 3.5 56 ಅದು. 5.6 ಐತೆ ನೋಡಿ. ಸಾರಿ, ನಾ ತಗೊಳತ್ನಾಗ ಇಲ್ಲಿ ಬರ್ದೇನಿಲ್ಲ ಕರೆಕ್ಟ್, 5.6 ಬರ್ದೇನಿ, ಅಲ್ಲಿ ಬರ್ಕೊಳತ್ನಾಗ ಅಷ್ಟ ತಪ್ಪಿದ್ದೀನಿ. 56/10 ಮಾಡ್ಕೋರಿ ಅದನ್ನ. ಇಲ್ಲಿ ಹಾಕೋತ್ನಾಗ 35 ಐತ್ಲೆ, 56 ಆಗ್ಬೇಕು, ಸರಿ ಬರತೈತೆ. ಇದು 56 ಮಾಡ್ರಿ. ಅದನ್ನ 56 ಮಾಡಿದ್ರೆ ಅಂದ್ರೆ ಇದು 35 ಐತ್ಲೆ, ಇದು ಏನಾಕತಿ? 56 ಆಕತಿ. ಇದು ನೋಡ್ರಿ, ಇದು 56 ಕಟ್ತಾ ಇನ್ನೊಮ್ಮೆ ಹೊಡಿಲ್ಲ ಹೆಂಗೆ ಅದನ್ನ? ಎಷ್ಟು ಐದರಲ್ಲಿ ಹೊಡ್ಕೊಂಡಿದ್ರು ಅದನ್ನ? ಹಾಂ, 7 ಆ ಕಡೆ ಹೊಡೆದಿದ್ದನ್ನು 7 ಒಂದ್ಲೆ 7, ಇದು 7 ಎಂಟ್ಲೆ ಆಯ್ತಲ್ಲ. ಈಗ 7 ಎಂಟ್ಲೆ ಬರ್ತೈತೆ ಅದು. 4 ಒಂದ್ಲೆ 4 ಎರಡ್ಲೆ ಅಂದ್ರೆ 5 ಐದ್ಲೆ 25, 25 ಎರಡ್ಲೆ 50, 53ಲೆ 150, 150 ಉತ್ತರ ಐತಿ, ಸರಿ ಐತಿ. ಅಂದ್ರೆ 150 ಗೋಲಿ ಅದ್ರೊಳಗೆ ಹಾಕಿದಾರು ಅನ್ನ ಗೊತ್ತಾಯ್ತಿಲ್ಲ. ಇದು ಕೂಡ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ನಿಮ್ಮ ವಿಚಾರ ಸರಣಿಯನ್ನ ವೃದ್ಧಿಸ್ತಕ್ಕಂತಹ ಒಂದು ಸಮಸ್ಯೆ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆಯನ್ನ ದಯವಿಟ್ಟು ಎಲ್ಲರೂ ಗಮನಿಸ್ರಿ, ಏನಿದೆ ಅಂತ ನೋಡ್ರಿ. ಐಸ್ ಕ್ರೀಮ್ ಲೆಕ್ಕ ಆಯ್ತು. ಐಸ್ ಕ್ರೀಮ್ ಲೆಕ್ಕ, ಐಸ್ ಕ್ರೀಮ್ ಅನ್ನೋಣ ಮುಖ ಅರಳತೈತ್ಲ. ವ್ಯಾಸ 12 ಸೆಂಟಿಮೀಟರ್ ಮತ್ತು ಎತ್ತರ ಎಷ್ಟೈತಿ? 15 ಸೆಂಟಿಮೀಟರ್. ವ್ಯಾಸ ಎಷ್ಟು? 12 ಸೆಂಟಿಮೀಟರ್, ಎತ್ತರ 15 ಸೆಂಟಿಮೀಟರ್ ಅಳತೆ ಸಿಲಿಂಡರ್ನಲ್ಲಿ ಸಂಪೂರ್ಣವಾಗಿ ಐಸ್ ಕ್ರೀಮ್ ಅನ್ನು ತುಂಬಲಾಗಿದೆ. ಸಿಲಿಂಡರ್ ಆಕಾರದ ಒಂದು ದೊಡ್ಡ ಡಬ್ಬಿ ಐತಿ. ಇವೆಲ್ಲ ಫಂಕ್ಷನ್ದಾಗ ಅಲ್ಲಿ ಇಲ್ಲಿ ತಂದು ಇಟ್ಕೊಂಡು ಕೂತಿರ್ತಾರೋ, ಸ್ಕೂಪ್ನ ಹಾಕಿ ಕೊಡ್ತಿರ್ತಾರೆ, ನೋಡಿದಿರಿ ನೀವು. ಇದರ ಪೂರ್ತಿ ಐಸ್ ಕ್ರೀಮ್ ತುಂಬೈತಿ. ಎಷ್ಟು ವ್ಯಾಸ ಇದ್ರದ? 12 ಸೆಂಟಿಮೀಟರ್ ವ್ಯಾಸ ಐತಿ. ಅಂದ್ರ ಇದ್ರ ತ್ರಿಜ್ಯ ಎಷ್ಟಾಗಬೇಕು?
6 ಸೆಂಟಿಮೀಟರ್ ಆಗ್ಬೇಕಿಲ್ಲ? ಹಾಂ, ಎತ್ತರ ಎಷ್ಟೈತಿ ಇದ್ರದ? 15 ಸೆಂಟಿಮೀಟರ್. ಎಚ್ ಇಕ್ಕೋಟು ಎಷ್ಟು? 15 ಸೆಂಟಿಮೀಟರ್ ಎತ್ತರ ಅದ. ಇದ್ರೊಳಗೆ ಸಂಪೂರ್ಣ ಐಸ್ ಕ್ರೀಮ್ ತುಂಬಿದ. ಈ ಆಕಾರದಲ್ಲಿ, ಸಿಲಿಂಡರ್ ಆಕಾರದಲ್ಲಿ ಇರ್ತಕ್ಕಂಥ ಡಬ್ಬದಲ್ಲಿ ಐಸ್ ಕ್ರೀಮನ್ನು ನೋಡ್ರಿ. ಇದನ್ನ ಎತ್ತರ 12 ಸೆಂಟಿಮೀಟರ್, ವ್ಯಾಸ 6 ಸೆಂಟಿಮೀಟರ್ ಹಾಗೂ ಮೇಲ್ಭಾಗವು ಅರ್ಧಗೋಳಾಕೃತಿಯಲ್ಲಿರುವಂತೆ ಸಮನಾದ ಶಂಕುಗಳಲ್ಲಿ ತುಂಬಲಾಗಿದೆ. ಕೆಳಭಾಗದ ಹಿಂಗೆ ಶಂಕು ಐತಿ, ಶಂಕುವಿನ ಆಕಾರ ಹಿಂಗೆ ಉಲ್ಟಾ, ಮ್ಯಾಲ ಏನಪ್ಪಾ ಅಂತಂದ್ರೆ ಹಿಂಗೆ ನೋಡ್ರಿ, ಐಸ್ ಕ್ರೀಮ್ದು ಹಿಂಗೆ ನೋಡಿದಿಲ್ಲ, ತುಂಬಿ ಕೊಟ್ಟಿರ್ತಾರೆ ಕೋನ್ ಐಸ್ ಕ್ರೀಮ್. ಕೆಳಭಾಗ ಬೇಸ್ ಐತಿ ಇದಕ್ಕೆ, ಹಿಂಗೆ ಮ್ಯಾಲ ಹಿಂಗೆ ಅರ್ಧಗೋಳಾಕೃತಿ ಐತಿ. ಕೆಳಗೆ ಯಾವ ಆಕಾರ ಬಂತು? ಶಂಕುವಿನ ಆಕಾರ, ಮ್ಯಾಲ ಹೆಂಗ ಅರ್ಧಗೋಳ. ಹಾಂ, ಇಲ್ಲಿ ಅರ್ಥ ಮಾಡ್ಕೋಬೇಕಾದದ್ದು ಈ ಥರ ಡೈಮೆನ್ಷನ್ಸ್ ಅರ್ಥ ಮಾಡ್ಕೋಬೇಕು. ಸಿಲಿಂಡರ್ ಆಕಾರದ ಡಬ್ಬಲದಲ್ಲಿ ಐಸ್ ಕ್ರೀಮನ್ನು ಎತ್ತರ 12 ಸೆಂಟಿಮೀಟರ್, 6 ಸೆಂಟಿಮೀಟರ್ ವ್ಯಾಸ. ಇದರ ವ್ಯಾಸ ಎಷ್ಟೈತಿ? 6 ಸೆಂಟಿಮೀಟರ್ ಐತಿ. ಅಂದ್ರೆ ಇದ್ರದ್ದು ತ್ರಿಜ್ಯ ಆರ್ ಇಕ್ಕೋಟು ಎಷ್ಟಾಯ್ತು? 3 ಸೆಂಟಿಮೀಟರ್. ಇದ್ರ ತ್ರಿಜ್ಯ ಬೇರೆ ಐತಿ, ಅಂದ್ರೆ ಇದನ್ನ R1 ಅನ್ರಿ, ಇದನ್ನ R2 ಅನ್ರಿ. R1 R2 ಸಂಕೇತ ತಗೊಳ್ಳೋಣ. 3 ಸೆಂಟಿಮೀಟರ್ ಆಯ್ತಾ, 6 ಸೆಂಟಿಮೀಟರ್ ವ್ಯಾಸ ಅದಾಯ್ತು. ಇನ್ನು 12 ಸೆಂಟಿಮೀಟರ್ ಎತ್ತದ, 12 ಸೆಂಟಿಮೀಟರ್ ಎತ್ತರ, ಟೋಟಲ್ 12 ಸೆಂಟಿಮೀಟರ್. ಏನು ಶಂಕುವಿನ ಭಾಗ ಅಷ್ಟೇ 12 ಸೆಂಟಿಮೀಟರ್ ಹೇಳ್ಬೇಕು ನಾವು, ಶಂಕುವಿನ ಭಾಗ ಅಷ್ಟೇ ಅಲ್ಲ ಅದು. 12 ಸೆಂಟಿಮೀಟರ್ ವ್ಯಾಸ ಮತ್ತು 6 ಸೆಂಟಿಮೀಟರ್ 12 ಸೆಂಟಿಮೀಟರ್ ಎತ್ತರ, 12 ಸೆಂಟಿಮೀಟರ್ ಎತ್ತರದ ಶಂಕು ಐತದು. 6 ಸೆಂಟಿಮೀಟರ್ ವ್ಯಾಸ ಹಾಗೂ ಮೇಲ್ಭಾಗವು ಅರ್ಧಗೋಳಾಕೃತಿಯಲ್ಲಿರುವಂತೆ ಸಮನಾದ ಶಂಕುಗಳಲ್ಲಿ ತುಂಬಲಾಗಿದೆ. ಸರಿ, ಅಂದ್ರೆ ಇದು ಅರ್ಧಗೋಳಾಕೃತಿಗೆ ಏನೋ ದತ್ತಾಂಶ ಕೊಡಬೇಕಾಗಿಲ್ಲ, ಇದು 3 ಸೆಂಟಿಮೀಟರ್ ಇರತೈತಿ, ಅದರ ತ್ರಿಜ್ಯ ಗೊತ್ತಾದ್ರೆ ಮುಗಿದು ಹೋತ್ಲ. ಇಷ್ಟು ಮಾಹಿತಿ ಐತಿ. ಈ ರೀತಿಯಾಗಿ ಐಸ್ ಕ್ರೀಮನ್ನು ಎಷ್ಟು ಶಂಕುಗಳಲ್ಲಿ ತುಂಬೋದು ಅಂದ್ರೆ ಇಂಥವು ಇದು ಇವ ಹೆಚ್ಚಾಗ್ತವೆ, ಭಾಳಷ್ಟು ಆಗ್ತವೆ. ಇದ್ರ ದೊಡ್ಡ ಡಬ್ಬ ಐತಿ, ಅದನ್ನ ಇಂಥದಾಗ ಸಣ್ಣ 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 ತುಂಬ್ಕೊಂತ ಇಂಥವು ಎನ್ ಇಂಟು ಇದು ತಗೋಬೇಕು, ಎನ್ ಸಂಖ್ಯೆಯ ಅಂತ ಪರಿಗಣಿಸೋಣ. ಇಲ್ಲಿ ಇದ್ರದ್ದು ಘನಫಲ V1 ಅಂದ್ರೆ ಇದರ ಘನಫಲ ಈ ಜೋಡಿಸಿದ ಘನಾಕೃತಿ ಐತಿಲ್ಲ ಒಟ್ಟಾರೆ ಇದರ ಘನಫಲ V2 ಅಂದ್ರೆ N into V2 equal to V1 Tally ಆಗ್ಬೇಕು. ತಿಳಿತಾ ಇಲ್ಲ? ಎನ್ ಸಂಖ್ಯೆಯ ಏನು ಕಾಂಬಿನೇಷನ್ ಐತ್ಲ, ಅದು ಮ್ಯಾಲ ಅರ್ಧಗೋಳ ಕೆಳಗೊಂದು ಶಂಕು, ಆ ಜೋಡಿಸಿದ ಘನಾಕೃತಿ ಏನೈತಿಲ್ಲ ಆ ಘನಾಕೃತಿಯ ಇಂಟು ಎನ್ ಸಂಖ್ಯೆ ಘನಫಲ ಈಕ್ವಲ್ ಟು ಇದು ಒಟ್ಟು ಸಿಲಿಂಡರ್ನ ಘನಫಲಕ್ಕೆ ಸರಿ ಹೋಗಬೇಕು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಸರಿ, ಈಗ N in V1 is equal to V1 is equal to N into V2 ಬರಿಬೇಕು ನಾವು. V1 ಅಂದರೆ ಏನು? ಸಿಲಿಂಡರ್ನ ಘನಫಲ. ಸಿಲಿಂಡರ್ನ ಘನಫಲಕ್ಕೆ ಸೂತ್ರ ಏನು? Pi r square, pi r1 square h 1. ಅಲ್ಲೂ ಎಚ್ ಎತ್ತರ ಐತಿ, ಇಲ್ಲೂ ಎಚ್ ಐತಿ, ಅದಕ್ಕೆ ಎಚ್ ಒನ್ ಬರೀ, ಇದು ಎಚ್ ಒನ್ ಅನ್ನೋಣ. Pi r1 square h1 equal to N into V2 ಎರಡು ಭಾಗ ಐತಿ, ಅಲ್ಲಿ ಎರಡು ಭಾಗ ಅದ. ಅರ್ಧಗೋಳದ ಘನಫಲ ಮೊದಲು ಅರ್ಧ ಇಲ್ಲ ಕೆಳಗಿನ ಬರ್ರಿ ಶಂಕುವಿನ ಭಾಗದ 1/3 pi r2 square h2.
ಶಂಕುವಿನ ಭಾಗದ ಘನಫಲ ಬರ್ದನೆ. ಪ್ಲಸ್ ಏನು ಮ್ಯಾಲ ಅರ್ಧಗೋಳದ ಘನಫಲ. ಅರ್ಧಗೋಳದ ಘನಫಲಕ್ಕೆ ಸೂತ್ರ ಏನು? 2/3. ತ್ರಿಜ್ಯ ಸೇಮ R2ನ, ಅದ್ರ ತ್ರಿಜ್ಯ ಶಂಕುವಿನ ತ್ರಿಜ್ಯ ಸೇಮನ R2. 2/3 pi ಘನಫಲ ಅಲ್ಲ ಇದು, cube R2 cube, 2/3 pi R2 cube. ಬೆಲೆ ಹಾಕ್ರಿ, ಸುಲಭೀಕರಣ ಮಾಡ್ರಿ. ಇಲ್ಲಿ ಪೈ R1, R1 ಬೆಲೆ ಹಾಕೇ ಬಿಡೋಣ. R1 ಬೆಲೆ ಎಷ್ಟು? 6 ಐತಿ, 6 ಐತಿ. 6 into 6 pi into 6 into 6, pi cancel ಆಕೈತೆ, ಅದು ಹಂಗೆ ಇಟ್ಬಿಡ್ರಿ. ಇಂಟು H1 ಎತ್ತರ 15 ಐತಿ. ಎನ್ ಇಂಟು ಪೈ ಹೊರಗೆ ತೆಗೀರಿ, ಆಮೇಲೆ R2ನ ಹೊರಗೆ ತೆಗೀರಿ. R2 raise to 3, 2 no 2 into bracket 3ನೂ ಹೊರಗೆ ತೆಗೀರಿ, 3ನೂ ಬೇರೆ ಹೊರಗೆ ತೆಗೀರಿ. ಪೈ ಬೈ 3 ತೆಗೆದೇವಿ, R2 square ತೆಗೆದೇವಿ. ಅಂದ್ರೆ ಇಲ್ಲಿ ಎಷ್ಟು ಉಳಿತು? H2 ಉಳಿತು, ಪ್ಲಸ್ 2 ಉಳಿತು. ಪೈ ಬೈ 3 ತೆಗೆದೇರಿ, R2 square ತೆಗೆದೇರಿ ಅಂದ್ರೆ ಒಂದು R2 ಉಳಿತು. ಇನ್ನು ನೆಕ್ಸ್ಟ್ ಬೆಲೆ ಹಾಕೋಣ. ಈಗ ಪೈ ಪೈ ಹೊಡೆದಾಕ್ಬಿಡ್ರಿ, ಈಸಿ ಆಗ್ಬಿಡ್ತೈತಿ. ಈ ಪೈ ಮತ್ತು ಈ ಪೈ ತೆಗೆದ್ಬಿಡ್ರಿ ನೋಡ್ರಿ. 6 into 6 into 15 is equal to n by 3 into R2 ಬೆಲೆ ಹಾಕ್ರಿ. ತ್ರಿಜ್ಯ ಎಷ್ಟೈತೆ? ಎರಡನೇದ 3 ಐತಿ. 3 ಗುಂಡ್ಲೆ 3, ಬ್ರಾಕೆಟ್ನಾಗ H2. ಯಾವ್ದ್ರ ಎತ್ತರದು? ಶಂಕುವಿನ ಎತ್ತರ. ಶಂಕುವಿನ ಎತ್ತರ ಎಷ್ಟೈತಿ? 12 ಸೆಂಟಿಮೀಟರ್ ಐತಿ. 12 ಬರೀ. ಪ್ಲಸ್ 2 ಇಂಟು R2, ತ್ರಿಜ್ಯ ಎಷ್ಟಿದೆ? 3 ಇದೆ, 3 ಬರೀ. ಈ ಮೂರ ಮೂರ ಹೊಡೆದಾಕ್ರಿ. 6 into 6 into 15 equal to n into 3 into 12 ಒಂದು ಮೂರೆಲ್ಲ ಆರು, 18 ಅಲ್ಲ ಇದು? 18. ಇದನ್ನ ಕಳಿಸ್ರಿ ಈ ಕಡೆ. N equal to 6 into 6 into 15 divided by 3 into 18. ಆರು ಒಂದ್ಲೆ ಆರು ಮೂರ್ಲೆ, ಮೂರು ಒಂದ್ಲೆ ಮೂರು ಎರಡ್ಲೆ, ಮೂರು ಒಂದ್ಲೆ ಮೂರ ಐದ್ಲೆ, ಐದೆರಡ್ಲೆ 10 ಬಂತು. ಅಂದ್ರೆ ಅಲ್ಲೇನು ನಿರೀಕ್ಷೆ ಮಾಡಿದಾರಲ್ಲ ಅಂಥವು 10 ಐಸ್ ಕ್ರೀಮ್ನ ಕೋನ್ಗಳನ್ನು ತಯಾರು ಮಾಡಿ ಕೊಡಲಿಕ್ಕೆ ನಮಗೆ ಸಾಧ್ಯ ಐತಿ ಅಂತಕ್ಕಂಥದ್ದನ್ನು ಇಲ್ಲಿ ತಿಳ್ಕೋಬೇಕು.